ಎಲ್ರಿಗೂ ನಮಸ್ಕಾರ. ಈ ದಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂತೆ ಒಂದು KGIDಯ ಲಾಗಿನ್, ಅಂದರೆ ಅವರ ವೈಯಕ್ತಿಕ ಲಾಗಿನ್ನಲ್ಲಿ ಒಂದು ಬೋನಸನ್ನು ಜಮಾ ಮಾಡಲಾಗಿದೆ. ಆ ಜಮಾ ಆಗಿರ್ತಕ್ಕಂತಹ ಬೋನಸ್ ಸ್ಟೇಟಸ್ ಏನಿದೆ ಅನ್ನೋದ್ರ ಬಗ್ಗೆ ಈಗ ತಾನೇ ಅಪ್ಡೇಟ್ ಡೀಟೇಲ್ಸ್, ಅಪ್ಡೇಟ್ ಮಾಹಿತಿಯನ್ನು ಈಗ KGID ಲಾಗಿನ್ನಲ್ಲಿ ಲಾಂಚ್ ಆಗಿದೆ. ಅದನ್ನು ತಿಳ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಮೊಬೈಲ್ನಲ್ಲಿ ನೀವು ಈ ಮಾಹಿತಿಯನ್ನು ತಿಳ್ಕೊಳ್ಬೋದು. ಅದು ಹೇಗೆ ಅಂತಂದರೆ, ನೀವು ನಿಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗ್ಬಿಟ್ಟು ಅಲ್ಲಿ KGID login ಅಂತ ಟೈಪ್ ಮಾಡಿ. KGID login ಅಂತ ಟೈಪ್ ಮಾಡಿದಾಗ ಈ ಥರದ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ KGID login ಮತ್ತು ಕರ್ನಾಟಕ ಸರ್ಕಾರ ಅಂತ ಇರುತ್ತೆ. ಇದನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿದಾಗ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದು ನಮ್ಮ KGIDಯ ಹೋಮ್ ಪೇಜ್ ಆಗಿದೆ. ಇದರಲ್ಲಿ ಈ ಮೇಲ್ಗಡೆಗೆ ಒಂದಿಷ್ಟು ಸ್ಟೇಟಸ್ ಬರ್ತಾ ಇರುತ್ತೆ. ಅದು ಏನಿದೆ ಅಂತ ನೀವು ನೋಡ್ಬೋದು. ಅಲ್ಲಿ ಅವಧಿ ಪೂರೈಕೆ, ಮೇಯ್ನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಫ್ರೆಶ್ ಆಗಿರ್ತಕ್ಕಂತಹ ಮೆಸೇಜ್ಗಳು ಬರ್ತಾ ಇರ್ತದೆ. ಅಂದರೆ ಫಾರ್ ಎಕ್ಸಾಂಪಲ್, ವಿಮಾ ಪಾಲಿಸಿಗಳಿಗೆ ಬಾಕಿ ಇರ್ತಕ್ಕಂತಹ 4/2018ರಿಂದ 3/2020ರವರೆಗಿನ ಲಾಭಾಂಶ ಮತ್ತು 4/2020ರಿಂದ 3/2022ರವರೆಗಿನ ಅರ್ಹ ಮಧ್ಯಂತರ ಲಾಭಾಂಶವನ್ನು ಪಾವತಿಯನ್ನು ಮಾಡಲಾಗಿದೆ. ಇದನ್ನು ನಾವು ಎಂಪ್ಲಾಯಿ ಲಾಗಿನ್ನಲ್ಲಿ ಅರಿಯರ್ಸ್ ಬೋನಸ್ ಸ್ಟೇಟಸ್ ಅಂತ ಬರ್ತಾ ಇದೆ ನೋಡಿ ಇಲ್ಲಿ. ಅದನ್ನು ಕ್ಲಿಕ್ ಮಾಡೋದ್ರ ಮೂಲಕ ಈ ಮಾಹಿತಿಯನ್ನು ತಿಳ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಈಗ ಒಂದು ಮೆಸೇಜ್ ಈಗ ತಾನೇ ಅಪ್ಡೇಟ್ ಆಗಿದೆ. ಇದ್ರ ಬಗ್ಗೆ ತಿಳ್ಕೊಳ್ಳೋದು ಹೇಗೆ ಅಂತ ನಾವು ನೋಡೋದಾದರೆ, ನಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ಗೂಗಲ್ ಸರ್ಚ್ ಇಂಜಿನಲ್ಲಿ KGID login ಅಂತ ಟೈಪ್ ಮಾಡಿ. ಅಲ್ಲಿ ಲಾಗಿನ್ ಬಂದಾಗ ಈ ಹೋಮ್ ಪೇಜ್ನಲ್ಲಿ ನೀವೇನು ಮಾಡ್ತಾಯಿದ್ರಿ, ಇಲ್ಲಿ KGID ಸಂಖ್ಯೆಯನ್ನು ಎಂಟ್ರಿ ಮಾಡಿ. ಅದಾದಮೇಲೆ ಮೊಬೈಲ್ ನಂಬರ್ ಅಂತ ಏನು ಕಾಣ್ತಿದೆಯಲ್ಲ ಆ ಭಾಗದಲ್ಲಿ ಒಂದು ಸರಿ ಟಚ್ ಮಾಡಿ. ಟಚ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಮೊಬೈಲ್ ನಂಬರ್ ಫೆಚ್ ಆಗುತ್ತೆ. ಇಲ್ಲಿ ಮೊಬೈಲ್ ನಂಬರ್ ನಿಮಗೆ ಕಾಣಿಸಲಿಲ್ಲ, ಲಾಗಿನಲ್ಲಿ ಮೊಬೈಲ್ ನಂಬರನ್ನು ಅಪ್ಡೇಟ್ ಮಾಡಿಸ್ಬೇಕಾಗುತ್ತೆ. ಅದಾದಮೇಲೆ ಅಥೆಂಟಿಕೇಟ್ ಅಂತ ಕಾಣುತ್ತೆ. ಇದನ್ನು ಟಚ್ ಮಾಡಿದಾಗ ನಿಮಗೊಂದು OTP ಬರುತ್ತೆ. ಆ OTPಯನ್ನು ಈ ಭಾಗದಲ್ಲಿ ನೀವು ಎಂಟ್ರಿ ಮಾಡಿ. ಎಂಟ್ರಿ ಮಾಡಿ ಆದಮೇಲೆ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಕ್ಯಾಪ್ಚಾ ಕೋಡ್ ನಿಮಗೆ ಕಾಣಲಿಲ್ಲ ಅಂತಂದರೆ ಈ ಒಂದು ಬಲಭಾಗದ ಮೂಲೆಯಲ್ಲಿ 3 ಚುಕ್ಕಿ ಕಾಣುತ್ತೆ. ಅದನ್ನು ಟಚ್ ಮಾಡಿದಾಗ ನಿಮ್ಗೆ ಏನಾಗುತ್ತೆ, ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಕಾಣುತ್ತೆ ನೋಡಿ. ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಕಾಣುತ್ತೆ. ಅದನ್ನು ನೀವು ಟಚ್ ಮಾಡ್ಕೊಳ್ಳಿ. ಅದನ್ನು ಟಚ್ ಮಾಡಿದಾಗ ನಿಮ್ಗೆ ಇಲ್ಲಿ ಆಟೋಮೆಟಿಕ್ಕಾಗಿ ನಿಮಗೇನಾಗುತ್ತೆ, ಇಲ್ಲಿ ಕ್ಯಾಪ್ಚಾ ಕೋಡ್ ಕಾಣುತ್ತೆ. ಆವಾಗ ಅದಾದಮೇಲೆ ಈ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಎಂಟ್ರಿ ಮಾಡಿ, IFXYU. ಅದಾದಮೇಲೆ ಲಾಗಿನನ್ನು ಕೊಡ್ತಾಯಿದ್ದೀನಿ. ಲಾಗಿನ್ ಕೊಟ್ಟ ತಕ್ಷಣ ಏನಾಗುತ್ತೆ, ನಮ್ಮ ವೈಯಕ್ತಿಕ ಲಾಗಿನ್ ಆಗ್ತಾಯಿದೆ. ಈ ಥರದ ಒಂದು ಇಂಟರ್ಫೇಸ್ ನಮಗೆ ಲಾಗಿನ್ ಆಗ್ತಿದೆ. ಅದಾದಮೇಲೆ ನಮಗೆ ಏನು ಮಾಡ್ತಾಯಿದ್ದೀವಿ ಅಂತಂದರೆ, ಈ ಒಂದು ಭಾಗದಲ್ಲಿ ನಮಗಿಲ್ಲಿ ಡ್ಯಾಶ್ಬೋರ್ಡ್ ಕಾಣ್ತಾ ಇದೆ. ಇಲ್ಲಿ ಲೆಫ್ಟ್ ಸೈಡ್ನಲ್ಲಿ 3 ಲೈನ್ ಕಾಣಿಸುತ್ತೆ. ಅದನ್ನು ಟಚ್ ಮಾಡ್ತಾಯಿದ್ದೀವಿ. ಅದನ್ನು ಟಚ್ ಮಾಡಿದಾಗ ನಮಗೇನಾಗುತ್ತೆ ಇಲ್ಲಿ ಅಂತಂದರೆ, ಮೈ ಇನ್ಸೂರೆನ್ಸ್ ಡೀಟೇಲ್ಸ್ ಅಂತ ಕಾಣುತ್ತೆ ನೋಡಿ. ಇಲ್ಲಿ ಮೈ ಇನ್ಸೂರೆನ್ಸ್ ಡೀಟೇಲ್ಸ್ ಅಂತ ಕಾಣುತ್ತೆ. ಇದನ್ನು ಟಚ್ ಮಾಡ್ತಾ ಇದ್ದೀನಿ. ಟಚ್ ಮಾಡಿದಾಗ ನಿಮಗೇನಾಗುತ್ತೆ, ವೇಟ್ ಅದು ನಿಮಗೆ ತೋರಿಸ್ತಾ ಇದೆ. ಅದಾದಮೇಲೆ ಈಗ ನಿಮಗೆ ಮತ್ತೆ ಇಲ್ಲಿ ಮೂರು ಚುಕ್ಕಿ ಇದೆಯಲ್ಲ, ಅದನ್ನು ಟಚ್ ಮಾಡ್ಕೊಳ್ಳಿ, ಡೆಸ್ಕ್ಟಾಪ್ ಸೈಟ್ ಮಾಡ್ಕೊಳ್ಳಿ. ಡೆಸ್ಕ್ಟಾಪ್ ಸೈಟ್ ಮಾಡ್ಕೊಂಡಾಗ ಇದರ ಸಂಪೂರ್ಣವಾದಂಥ ಮಾಹಿತಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಮೂರು ಆಪ್ಷನ್ಗಳು ಸಿಕ್ಕ ಒಂದು ಭಾಗದಲ್ಲಿ ನೀವು ನೋಡ್ಬೋದು. ಇಲ್ಲಿ ಮೇಯ್ನ್ ಮುಖ್ಯವಾಗಿ ಮೂರು ಆಪ್ಷನ್ ಕಾಣುತ್ತೆ. ಪಾಲಿಸಿ ಡೀಟೇಲ್ಸ್, ನಮ್ಮ ಪಾಲಿಸಿ ಎಷ್ಟಿದಾವೆ ಅಂತ ಕಾಣುತ್ತೆ. ಲೋನ್ ಡೀಟೇಲ್ಸ್ ಅಂದರೆ ಲೋನಿನ ಮಾಹಿತಿ ಸಿಗುತ್ತೆ. ಆಮೇಲೆ ಎಕ್ಸ್ಟ್ರಾಕ್ಷನ್ ಡೀಟೇಲ್ಸ್, ಇನ್ನು ಉಳಿದಂಥ ಮಾಹಿತಿ ಇಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಒಟ್ಟು ನಮ್ಮ ಎಷ್ಟು ಲೋನ್ಗಳು, ಎಷ್ಟು ಬಾಂಡ್ಗಳಿದ್ದಾವೆ, ಎಷ್ಟು ಮತ್ತು ಯಾವ ಬಾಂಡಿಗೆ ಎಷ್ಟು ಅಮೌಂಟು ಡಿಡಕ್ಷನ್ ಆಗುತ್ತೆ ಅನ್ನೋದ್ರ ಬಗ್ಗೆಯೂ ಮಾಹಿತಿ ಇರುತ್ತೆ ಇಲ್ಲಿ. ಅದನ್ನು ಚೆಕ್ ಮಾಡ್ಕೊಳ್ಬೋದು. ಇಲ್ಲಿ ಒಟ್ಟು ಪಾಲಿಸಿಗಳ ಸಂಖ್ಯೆ 5 ಅಂತ ತೋರಿಸ್ತಾ ಇದೆಯಲ್ಲ, ಒಟ್ಟು 5 ಪಾಲಿಸಿಗಳು ಕಾಣ್ತಾ ಇದ್ದಾವೆ. ಅದಾದಮೇಲೆ ಒಟ್ಟು ಪ್ರೀಮಿಯಂ ಎಷ್ಟು ಅಂತ ನಿಮಗೆ ತೋರಿಸುತ್ತೆ, ಅದನ್ನು ಸಹಿತ ನೀವು ಗಮನಿಸ್ಬೋದು. ಅದಾದಮೇಲೆ ಒಟ್ಟು ವಿಮಾ ಮೊತ್ತ, ನಿಮ್ಮ KGIDಯ ಒಟ್ಟು ವಿಮಾ ಮೊತ್ತ ಎಷ್ಟು ಅನ್ನೋದನ್ನು ಕೂಡ ನೀವು ಇಲ್ಲಿ ಗಮನಿಸ್ಬೋದು. ಅದಾದಮೇಲೆ ಒಟ್ಟು ನಿಮಗೆ ಈಗ ಎಷ್ಟು ಲಾಭಾಂಶ ಬಂದಿದೆ, ಆ KGIDಯ ಮೊತ್ತಕ್ಕೆ ಎಷ್ಟು ಲಾಭಾಂಶ ಬಂದಿದೆ ಅಂದರೆ ಈಗೇನು ನಾನು ಈಗ ಆವಾಗಲೇ ಹೇಳ್ತಾ ಇದ್ವಲ್ಲ, ಆ ಒಂದು ಲಾಭಾಂಶದ ಮೊತ್ತ ಎಷ್ಟು ಅನ್ನೋದನ್ನು ನೀವಿಲ್ಲಿ ಗಮನಿಸ್ಬೋದು. ಅದಾದಮೇಲೆ ಯಾವ ಒಂದು KGIDಗಳು ಎಷ್ಟಿದ್ದಾವೆ ಮತ್ತು ಯಾವಾಗಿಂದ ಪ್ರಾರಂಭ ಆಗಿದ್ದಾವೆ, ಯಾವಾಗ ಮುಕ್ತಾಯ ಆಗ್ತವೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿ ನಿಮಗಿಲ್ಲಿ ಸಿಗ್ತಾ ಹೋಗುತ್ತೆ. ವಿಮಾ ಮೊತ್ತ ಎಷ್ಟು ಅಂತಲೂ ಕೂಡ ಇಲ್ಲಿ ಸಿಗುತ್ತೆ. ಒಟ್ಟು ಈ ಥರ ನಿಮ್ಮ ಕಂಪ್ಲೀಟ್ ಆಗಿರ್ತಕ್ಕಂತಹ KGIDಯ ಎಲ್ಲ ಪಾಲಿಸಿಗಳನ್ನು ಚೆಕ್ ಮಾಡ್ಬೋದು ಮತ್ತು ವಿಮಾ ಮೊತ್ತ ಎಷ್ಟು ಅನ್ನೋದನ್ನು ನೋಡ್ಬೋದು ಮತ್ತು ನಿಮಗೆ ಬೋನಸ್ ಲಾಭಾಂಶ ಎಷ್ಟು ಬಂದಿದೆ ಅನ್ನೋದನ್ನು ಕೂಡ ನೋಡ್ಬೋದು. ಇಲ್ಲಿ ಲಾಭಾಂಶ ಕೂಡ ಇಲ್ಲಿ ನಿಮಗೆ ಕಾಣ್ತಾ ಇದೆ. ಇದನ್ನು ನೀವು ನಿಮ್ಮ ವೈಯಕ್ತಿಕ ಲಾಗಿನ್ನಲ್ಲಿ ನಿಮ್ಮ ಲಾಭಾಂಶವನ್ನು ಕೂಡ ಗಮನಿಸ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನಿಮ್ಮ ಮಾಹಿತಿಯನ್ನು ನೀವೇ ಗಮನಿಸ್ಬೋದು. ಎಲ್ರಿಗೂ ಇದು ಅನುಕೂಲ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you, thank you very much.